ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ತುಂಬ ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ, ನಮ್ಮ ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿ ಮಾಡಲೇಬೇಕು ಅಂತ. ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳನ್ನು ಹೆಚ್ಚಿಸಲಿಕ್ಕೆ ಬೇಕಾಗಿ ನಾವು ಎಡೆ ಕೃಷಿ ಮಾಡಬೇಕಂತ ನಾನು ಹೇಳೋದು. ನಮಗೆ ಯಾವುದೇ ಕಾರಣಕ್ಕೂ ನಾವು ಹಣದ ನಿರೀಕ್ಷೆಯಲ್ಲಿ ನಾವು ಎಡೆ ಕೃಷಿ ಮಾಡಬಾರ್ದು. ಅದು ನಮಗೆ ಮುಖ್ಯ ಬೆಳೆ ಅಡಿಕೆಯೇ ಇರ್ತದೆ ಯಾವಾಗಲೂ. ಹಾಗಾಗಿ ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿ ಮಾಡಿದರೆ ವಿವಿಧ ರೀತಿಯ ಕಳೆಗಳು ನಮ್ಮ ಎರೆಹುಳಗಳಿಗೆ ಸಿಕ್ಕಿ, ಕಳೆಗಳ ಎಲೆಗಳು ನಮ್ಮ ಎರೆಹುಳಗಳಿಗೆ ಅಥವಾ ಮಣ್ಣಿನಲ್ಲಿರುವಂತಹ ಕೋಟಿ ಕೋಟಿ ಜೀವಿಗಳಿಗೆಲ್ಲ ಆಹಾರ ಸಿಕ್ಕಿ ವಿವಿಧ ರೀತಿಯ ಪೋಷಕಾಂಶಗಳು ಸೃಷ್ಟಿಯಾಗ್ತದೆ. ಸ್ನೇಹಿತರೆ, ನಮ್ಮ ಅಡಿಕೆ ತೋಟಕ್ಕೆ ಪೋಷಕಾಂಶ ಬೇಕೇ ಬೇಕು. ಅದರಲ್ಲಿ ಮುಖ್ಯವಾಗಿ ಯಾವುದು? ಸಾರಜನಕ, ರಂಜಕ, ಪೊಟ್ಯಾಶ್, ಇದು ಬೇಕೇ ಬೇಕು. ಅಷ್ಟೇ ಅಲ್ಲದೆ ಲಘು ಪೋಷಕಾಂಶ ಅಂತ ಅರವತ್ತಿದೆ, ಅದು ಕೂಡ ಬೇಕು. ಇದು ಎಲ್ಲವೂ ಕೂಡ ನಮ್ಮ ಮಣ್ಣಿನಲ್ಲಿ ತನ್ನಿಂತಾನೇ ಆಗಬೇಕಾದ್ರೆ ಇಲ್ಲಿ ಎರೆಹುಳಗಳಿಂದ ಹಿಡಿದು ಗೆದ್ದಲುಗಳಿಂದ ಹಿಡಿದು ಕೋಟಿ ಕೋಟಿ ಜೀವಿಗಳು ಈ ಮಣ್ಣಿನಲ್ಲಿ ಬೇಕು. ಹಾಗಿದ್ದರೆ ಮಾತ್ರ ನಮ್ಮ ಮಣ್ಣಿನಲ್ಲಿ ಎಲ್ಲ ಪೋಷಕಾಂಶಗಳು ಇರ್ತದೆ. ಆದರೆ ಕೇವಲ ರಾಸಾಯನಿಕ ಗೊಬ್ಬರ ಅಥವಾ ಈ ಕೋಳಿ ಗೊಬ್ಬರ, ಆಡಿನ ಹಿಕ್ಕೆಲ್ಲ ಹಾಕ್ತಾ ಇರ್ತಾರೆ ನೋಡಿ ತೋಟದಲ್ಲಿ. ಅಂಥ ತೋಟದಲ್ಲಿ ಏನಿರುವುದಿಲ್ಲ, ಯಾವುದೇ ರೀತಿಯ ಗೊಬ್ಬರದ ಅವಶ್ಯಕವಾದಂತಹ ಗೊಬ್ಬರಗಳ ಅಂಶ ಇರುವುದಿಲ್ಲ. ನೋಡಿ, ಒಂದು ಅಡಿಕೆ ಆಗಬೇಕಾದ್ರೆ, ಇಷ್ಟು ದೊಡ್ಡ ಕಾಯಿ ಬಿಡಬೇಕಾದ್ರೆ ಈ ಅಡಿಕೆ ಗಿಡ ಎಷ್ಟು ಬೆಳವಣಿಗೆ ಆಗ್ತದೆ, ಅದಕ್ಕಿಂತ ಹೆಚ್ಚು ಇಳುವರಿಯ ನಷ್ಟ ಆಗ್ತದೆ. ಈ ಕಾಯಿಗಳಲ್ಲಿ ಕಾಯಿಗಳು ಬೆಳವಣಿಗೆ ಆಗಬೇಕಾದ್ರೆ ತುಂಬ ಪೋಷಕಾಂಶ ಬೇಕಾಗ್ತದೆ. ಈ ಕಾಯಿಗಳು ಉದುರಿದ ನಂತರ ನಾವು ಅದನ್ನು ಮಾರ್ತೇವೆ. ಈ ಪೋಷಕಾಂಶದ ಅಂಶ ಈ ಅಡಿಕೆ ಈ ಅಡಿಕೆ ಹಣ್ಣಿನೊಂದಿಗೆ ಅಥವಾ ಈ ಅಡಿಕೆ ಕಾಯಿಯೊಟ್ಟಿಗೆ ಹೊರಗಡೆ ಬರ್ತದೆ. ಇಲ್ಲಿ ನಿರಂತರ ಪೋಷಕಾಂಶ ಬೇಕಾಗ್ತದೆ ಸ್ನೇಹಿತರೆ. ಹಾಗಾಗಿ ನಾನು ನೋಡಿದ ಮಟ್ಟಿಗೆ ಕೆಲವರ ಹೆಚ್ಚಿನವರ ತೋಟದಲ್ಲಿ ಅಡಿಕೆ ಗಿಡಗಳಿಗೆ ಪ್ರಾಯ ಆಗ್ತಾ ಹೋದ ಹಾಗೇನೆ ಇಳುವರಿ ಕಮ್ಮಿ ಆಗ್ತಾ ಹೋಗ್ತದೆ. ಯಾಕಂತ ಹೇಳಿದರೆ ನೀವು ಹಾಕ್ತಿರುವಂತಹ ಪೋಷಕಾಂಶ ಅದು ಲೆಕ್ಕಕ್ಕೇ ಸಿಗುವುದಿಲ್ಲ ಅಡಿಕೆ ಮರಕ್ಕೆ. ಆದರೆ ಈ ರೀತಿ ಕಳೆಗಳು ಅಥವಾ ಎಡೆ ಕೃಷಿ ಮಾಡಿದಂತಹ ತೋಟದಲ್ಲಿ ಈ ಎಲೆಗಳು ಬಿದ್ದಾಗ, ಅದನ್ನು ಜೀವಿಗಳು ತಿಂದಾಗ ಅದಕ್ಕೆ ಬೇಕಾದಂತಹ ಪೋಷಕಾಂಶಗಳು ಎಲೆಗಳಿಂದ ಸಿಗ್ತದೆ. ಈಗ ಉದಾಹರಣೆಗೆ ಹೇಳುವುದೇನಂತ ಹೇಳಿದರೆ, ಎರೆಹುಳಗಳಿಗೆ ಬೇಕಾದಂತಹ ಪೋಷಕಾಂಶಗಳು ಇಂತಹ ಕಳೆಗಳ ಎಲೆಗಳಿಂದ ಸಿಗ್ತದೆ. ಆದರೆ ಹೆಚ್ಚಿನ ಎಲ್ಲ ಕೃಷಿಕರಿಗೂ ಈ ಕಳೆ ಅಂತ ಹೇಳಿದರೆ ಅಲರ್ಜಿ, ಅಯ್ಯೋ ಅದರ ತೋಟದಲ್ಲಿ ಹೋಗುವುದು ಯಾರು, ಕೆಲಸದವರು ಅಡಿಕೆ ಹೆಕ್ಲಿಕ್ಕೆ ಬರುವುದಿಲ್ಲ, ಹೀಗೆಲ್ಲ ಹೇಳ್ತಾರೆ. ಸರಿ, ಅದಕ್ಕೂ ಪರಿಹಾರ ಇದೆ. ನಮ್ಮಲ್ಲಿ ಪರಿಹಾರ ಇಲ್ಲದ ವಿಷಯನೇ ಇಲ್ಲ ಸ್ನೇಹಿತರೆ. ಎಡೆ ಕೃಷಿ ಮಾಡೋದು, ಬೇರೆ ಬೇರೆ ರೀತಿಯ ಎಡೆ ಕೃಷಿ ಮಾಡೋದು. ನೋಡಿ, ನಾನು ಇಲ್ಲಿ ಜಾಯಿಕಾಯಿ ನೆಟ್ಟಿದ್ದೇನೆ, ಇದರಿಂದ ಒಳ್ಳೆಯ ಆದಾಯ ಬರ್ತದೆ. ಅಷ್ಟೇ ಅಲ್ಲದೆ ಬಾಳೆ ನೆಟ್ಟಿದ್ದೇನೆ, ವಿವಿಧ ರೀತಿಯಾಗಿ ಕೊಕ್ಕೋ ಹಾಕಿದ್ದೇನೆ, ಎಲ್ಲ ನೆಟ್ಟಿದ್ದೇನೆ ಸ್ನೇಹಿತರೆ. ಆದರೆ ನಾವು ಏನೇ ಹಾಕಿದರೂ ಈ ಕಳೆಗಳನ್ನು ಸಂಪೂರ್ಣವಾಗಿ ತೆಗಿಲೇಬಾರ್ದು. ಯಾಕಂತ ಹೇಳಿದರೆ ನಮ್ಮ ತೋಟದಲ್ಲಿ ನಿರಂತರವಾಗಿ ಎರೆಹುಳ ಇರಬೇಕಾದ್ರೆ ಒಂದು ಹಂತದವರೆಗಿನ ಮಲ್ಚಿಂಗ್ ಅಂತ ಹೇಳಿದರೆ ಮುಚ್ಚಿಗೆ ಈ ತೋಟದಲ್ಲಿ ಇರಲೇಬೇಕು. ನೋಡಿ, ಇಲ್ಲಿ ನಿಮಗೆ ಕಾಣಬಹುದು, ನೇರವಾಗಿ ಬಿಸಿಲು ಭೂಮಿಗೆ ಬೀಳ್ತಾ ಇದೆ.
ಆದರೆ ಭೂಮಿಯ ಒಳಗಡೆ ಬೀಳಲಿಕ್ಕೆ ಈ ಕಳೆ ಬಿಡುವುದಿಲ್ಲ. ಯಾವಾಗ ಸೂರ್ಯನ ಬಿಸಿಲು ನಮ್ಮ ಭೂಮಿಯ ಒಳಗಡೆ ಬಿತ್ತು ಆ ಕ್ಷಣದಲ್ಲಿ ಸ್ನೇಹಿತರೆ ಈ ಭೂಮಿಯಲ್ಲಿರುವಂಥ ಜೀವಾಣುಗಳು, ಜೀವಿಗಳು ಎಲ್ಲವೂ ನಾಶ ಆಗ್ತದೆ. ಇಲ್ಲದಿದ್ದರೆ ಓಡಿ ಹೋಗ್ತದೆ, ನೆರಳಿರುವಂಥ ಜಾಗಕ್ಕೆ ಓಡಿ ಹೋಗ್ತದೆ. ನನ್ನ ಪಕ್ಕದ ತೋಟವನ್ನು ತೋರಿಸ್ತೇನೆ, ನನ್ನ ಸ್ನೇಹಿತರ ತೋಟ. ಅವರು ತುಂಬ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ಅವರು ಟ್ರೆಂಚ್ ಮಾದರಿಯಲ್ಲಿ ಮಾಡಿದ್ದು, ಬೇರೆ ಬೇರೆ ರೀತಿಯ ಕೆಲಸ ಕಾರ್ಯಗಳನ್ನು, ರಾಸಾಯನಿಕ ಗೊಬ್ಬರವನ್ನು ಕೊಡ್ತಾರೆ, ಎಲ್ಲ ರೀತಿಯ ಕೃಷಿಯ ವಿವಿಧ ರೀತಿಯ ಗೊಬ್ಬರ ಕೊಡ್ತಾರೆ, ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಅವರು ಕೂಡ ಏನು ಮಾಡಿದ್ದಾರೆ ಅಂತ ಹೇಳಿದರೆ ಈ ಟ್ರೆಂಚನ್ನು ಮುಚ್ಚಿದ್ದಾರೆ ಸ್ನೇಹಿತರೆ. ಅವರಿಗೆ ಗೊತ್ತಾಗಿದೆ ಈ ಟ್ರೆಂಚಿನಿಂದ ತುಂಬ ಕಷ್ಟ ಆಗ್ತದೆ, ಕಿರಿಕಿರಿ ಆಗ್ತದೆ ಅಂತ. ಆದರೆ ಅವರು ಒಳ್ಳೆಯ ಕೆಲಸ ಮಾಡಿದ್ದು ಏನಂತ ಹೇಳಿದರೆ, ಈಗಲೇ ಅವರು ಎಡೆ ಕೃಷಿ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ಮುಂದೆ ನಾನು ಯಾವುದೇ ರೀತಿಯಲ್ಲಿ ಕಳೆಯನ್ನು ತೆಗೆದಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಈ ತೋಟವನ್ನು ನೋಡಿ ಅವರಿಗೆ ಮನದ ಮನವರಿಕೆ ಆಗಿದೆ, ಹೌದು ಕಳೆ ತೆಗೆದ್ರೆ ತುಂಬ ಸಮಸ್ಯೆ ಆಗ್ತದೆ ಅಂತ. ಹಾಗಾಗಿ ಇಲ್ಲಿ ಇವರು ಈ ಟ್ರಂಚನ್ನು ಮುಚ್ಚಿದ ಕಾರಣ ಇಲ್ಲಿ ನಿಮಗೆಲ್ಲ ಕೆಂಪು ಕೆಂಪು ಕಾಣ್ತದೆ. ಇಲ್ಲಿ ನೀವು ಗಮನಿಸಬೇಕಾದ್ದೇನು, ಇವರು ಏನೇ ಕೆಲಸ ಮಾಡಿದರೂ ಈ ಮಣ್ಣಿನಲ್ಲಿರುವಂತಹ ಎರೆಹುಳಗಳು ಸರ್ವನಾಶ ಆಗಿಯೇ ಆಗಿರ್ತದೆ. ಆದರೆ ಮುಂದೆ ಇವರು ಕಳೆಯನ್ನು ಬಿಟ್ಟ ಹಾಗೆಯೇ ನನ್ನ ತೋಟದಲ್ಲಿ ಇರ್ತದೆ ಬೇಕಾದಷ್ಟು ಎರೆಹುಳಗಳು, ಅದು ಕೂಡ ಇಲ್ಲಿಗೆ ಹೋಗ್ತದೆ ಸ್ನೇಹಿತರೆ. ಹಾಗಾಗಿ ಇವರಿಗೆ ಸುಲಭ ಇನ್ನು ಮುಂದಕ್ಕೆ ಅವರು ಕಳೆಯನ್ನು ತೆಗೆಯದೆ ನಿಯಂತ್ರಣ ಮಾಡಿಕೊಂಡು ಬಂದರೆ ಈ ತೋಟವನ್ನು ಸುಲಭವಾಗಿ ಗೊಬ್ಬರದ ತೋಟವಾಗಿ ಮಾಡಬಹುದು. ಯಾಕಂತ ಹೇಳಿದರೆ ಪಕ್ಕದ ತೋಟದಲ್ಲಿರುವಂತಹ ಎರೆಹುಳಗಳು ಅತಿ ಶೀಘ್ರವಾಗಿ ಅದಕ್ಕೆ ಸಂಪರ್ಕ ಮಾಡ್ತದೆ. ಆದರೆ ಈ ಈ ಸದ್ಯಕ್ಕೆ ಅಂತೂ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಈ ಮಣ್ಣಿನಲ್ಲಿರುವಂಥ ಸಕಲ ಜೀವಿಗಳು ಕೂಡ ನಾಶ ಆಗಿರ್ತದೆ. ಅಷ್ಟೇ ಅಲ್ಲದೆ ನೋಡಿ, ನಿಮಗೆ ನೇರವಾಗಿ ಬಿಸಿಲು ಬೀಳುವುದನ್ನು ಕಾಣ್ಬೋದು. ಹಾಗಾಗಿ ಈ ಮಣ್ಣಿನಲ್ಲಿ ಇನ್ನು ಈ ಸದ್ಯಕ್ಕೆ ಅಂತೂ ಯಾವುದೇ ಜೀವಿಗಳು, ಸೂಕ್ಷ್ಮಾಣು ಜೀವಿಗಳು ಇರುವಂಥ ಪ್ರಶ್ನೆಯೇ ಬರುವುದಿಲ್ಲ. ಇಲ್ಲಿ ಕೃಷಿಕರು ಮುಖ್ಯವಾಗಿ ತಿಳ್ಕೊಳ್ಬೇಕಾದ್ದು ಆ ವಿಷಯವನ್ನು. ನಮ್ಮ ಭೂಮಿಗೆ ಸೂರ್ಯನ ಬಿಸಿಲು ಯಾವುದೇ ಕಾರಣಕ್ಕೂ ಬೀಳಬಾರ್ದು. ಅಷ್ಟು ನೀವು ಒಂದು ಹಂತದವರೆಗೆ ಕಳೆಯನ್ನು ಇಟ್ಟುಕೊಳ್ಳೇಬೇಕು ಸ್ನೇಹಿತರೆ. ಮೊದಲನೇದಾಗಿ ಕರಿಮೆಣಸಿನ ಬಳ್ಳಿಯನ್ನು ಹಬ್ಬಿಸಿದ್ದಾರೆ ನೋಡಿ. ಇಲ್ಲಿ ನೀವು ತಿಳ್ಕೊಳ್ಬೇಕಾದ್ದು ಏನಂತ ಹೇಳಿದರೆ, ಕರಿಮೆಣಸಲ್ಲಿ ಮುಂದೆ ಬೆಳೆದು ಕರಿಮೆಣಸು ಆಗ್ತದೆ ಬಿಡ್ತದ ಅಥವಾ ಅದಕ್ಕೆ ರೇಟ್ ಇರ್ತದ ಅಲ್ವಾ ಅಲ್ಲ, ವಿಷಯ ಮುಖ್ಯ ಅಲ್ಲ. ಎಡೆ ಕೃಷಿ ಮಾಡೋ ಉದ್ದೇಶ ಏನಾಗಿರ್ಬೇಕಂತ ಹೇಳಿದರೆ, ಇದರ ಎಲೆಗಳು ಬಿದ್ದಾಗ ಅದು ಎರೆಹುಳಗಳಿಗೆ ಆಹಾರ ಆಗ್ತದೆ. ನಾವು ಇಷ್ಟು ತಿಳ್ಕೊಂಡ್ರೆ ನಮಗೆ ಈ ಕರಿಮೆಣಸಿನ ಗಿಡದಿಂದ ನಿರೀಕ್ಷೆಗಳು ಕಮ್ಮಿ ಆಗ್ತದೆ. ಕರಿಮೆಣಸಾದರೆ ಹಣ ಸಿಗ್ತದೆ, ಅದು ಬೇರೆ ವಿಷಯ. ಆದರೆ ನಮಗೆ ಅದರಲ್ಲಿ ನಿರೀಕ್ಷೆ ಇರಬಾರ್ದು. ನಮ್ಮ ನಿರೀಕ್ಷೆ ಏನಿರಬೇಕು, ಇದರ ಎಲೆಗಳು ಹಣ್ಣಾಗಿ ಬಿದ್ದಾಗ ಎರೆಹುಳಗಳಿಗೆ ಆಹಾರ ಆಗ್ತದೆ, ನಮ್ಮ ಮಣ್ಣಿನಲ್ಲಿರುವ ಪೋಷಕಾಂಶ ಹೆಚ್ಚಾಗ್ತದೆ, ಅಡಿಕೆ ಗಿಡ ಒಳ್ಳೆಯದಾಗ್ತದೆ. ಇಷ್ಟನ್ನು ನಾವು ತಿಳ್ಕೊಂಡ್ರೆ ನಮಗೆ ಇದರಲ್ಲಿ ಮೇಲೆ ಒತ್ತಡ ಇರುವುದಿಲ್ಲ. ಎಲ್ಲಿಯಾದರೂ ಒಂದು ಗಿಡ ಸತ್ತರೆ ಸತ್ತ ಜಾಗಕ್ಕೆ ಇನ್ನೊಂದು ಗಿಡ ನೆಡುವುದು ಅಷ್ಟೇ ಕೆಲಸ. ಅದನ್ನು ಬಿಟ್ಟು ಯಾಕೆ ಸತ್ತಿತು, ಏನು ಕತೆ ಅಂತೆಲ್ಲ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಹೋದರೆ ನಮಗೆ ಯಾವತ್ತೂ ಚಿಂತೆ ಅಂತ ಹೇಳೋದು ಮುಗಿಯುವುದಿಲ್ಲ ಸ್ನೇಹಿತರೆ. ಈಗ ದಕ್ಷಿಣ ಕನ್ನಡದಲ್ಲಿ ಈಗ ಟ್ರೆಂಡಿಂಗಲ್ಲಿ ನಡೀತದೆ ಸ್ನೇಹಿತರೆ, ಯಾವುದಂತ ಹೇಳಿದರೆ coffee. ನೋಡಿ, ಇವರು coffee ಗಿಡ ನೆಟ್ಟಿದ್ದಾರೆ. ಇವರು ನನ್ನ ವಿಷಯಗಳನ್ನು ತಿಳಿದುಕೊಂಡು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಈ coffee ಗಿಡ ನೆಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಕೇವಲ ತೊಟ್ಟೆ ಮುಳುಗುವಷ್ಟು ಮಾತ್ರ ಇವರು ಗುಂಡಿ ಮಾಡಿದ್ದು ನೋಡಿ. ಇದು ರೋಬಸ್ಟ ತಳಿಯ coffee ಗಿಡ. ಹೆಚ್ಚಿನ ಮಾಹಿತಿ ಏನೂ ಇಲ್ಲ ಈ ಕೃಷಿಕರಿಗೂ, ಕೇವಲ coffee ಗಿಡವನ್ನು ನೆಟ್ಟಿದ್ದಾರೆ. ಮುಂದೆ ಹಂತ ಹಂತವಾಗಿ ಕಲಿತಾ ಹೋಗಬಹುದು, ಅದು ಬೇರೆ ವಿಷಯ ಸ್ನೇಹಿತರೆ. ನಾವು ನಿಜವಾಗಿ ನೋಡೋದಾದರೆ ಪ್ರತಿಯೊಂದು ಕೃಷಿಯ ಬಗ್ಗೆಯೂ ಅಧ್ಯಯನ ಮಾಡಿದ ನಂತರನೇ ನಾವು ನೆಡಬೇಕು. ಆದರೆ ಇವರ ಉದ್ದೇಶ ಏನಿದೆ ಅಂತ ಹೇಳಿದರೆ, ಇದರ ಹಣ್ಣಾದ ಎಲೆಗಳು ಬಿದ್ದು ತೋಟದಲ್ಲಿ ಗೊಬ್ಬರದ ಅಂಶ ಹೆಚ್ಚಾಗಬೇಕು. ಹೀಗೆ ನಾವು ನಿರೀಕ್ಷೆಯನ್ನು ಇಟ್ಟುಕೊಂಡು ಕೃಷಿ ಮಾಡಿದರೆ ಖಂಡಿತ ಇದರ ಯಶಸ್ಸು ಸಿಕ್ಕೇ ಸಿಗ್ತದೆ. ಯಾಕಂತ ಹೇಳಿದರೆ ಇದರ ಮೇಲೆ ನಮಗೆ ಪ್ರೆಷರ್ ಇರುವುದಿಲ್ಲ, ಒತ್ತಡ ಇರುವುದಿಲ್ಲ. ಇಲ್ಲದಿದ್ದರೆ ನಾವೇನು ಮಾಡ್ತೇವೆ, ಇನ್ನೊಬ್ಬರ ತೋಟವನ್ನು ನೋಡಲಿಕ್ಕೆ ಹೋಗ್ತೇವೆ. ಅವರ ತೋಟ, ಅವರ ಕೃಷಿ, ಅವರ ಇಳುವರಿ ಎಲ್ಲ ಚೆನ್ನಾಗಿದ್ದರೆ ನಮಗೆ ಮಾನಸಿಕ ಶುರುವಾಗ್ತದೆ, ಹೆಚ್ಚಿನವರಿಗೆ ಚಿಂತೆ ಶುರುವಾಗ್ತದೆ, ಅದು ಯಾಕೆ ಅವ್ರದ್ದು ಹಾಗಾಯಿತು ಹೀಗೆ ಆಯಿತು ಅಂತ. ಅದು ಪ್ರತಿಯೊಂದು ಜಮೀನು ಕೂಡ ಒಂದರಿಂದ ಒಂದು ವ್ಯತ್ಯಾಸ ಇರ್ತದೆ ಸ್ನೇಹಿತರೆ. ಕೃಷಿಕರ ಬುದ್ಧಿ ಹಾಗೂ ನಾವು ನೆಟ್ಟಿರುವಂಥ ಗಿಡಗಳ ಗುಣಲಕ್ಷಣಗಳೆಲ್ಲ ಬೇರೆ ಬೇರೆ ಇರುವ ಕಾರಣ ಒಂದು ತೋಟಕ್ಕಿಂತ ಇನ್ನೊಂದು ತೋಟ ಖಂಡಿತವಾಗಿಯೂ ವಿಭಿನ್ನವಾಗಿರ್ತದೆ. ನಾವು ಅದರ ಬಗ್ಗೆ ಚಿಂತೆ ಮಾಡುವ ಅಗತ್ಯನಿಲ್ಲ. ನಾವು ಇನ್ನೊಬ್ಬರ ತೋಟವನ್ನು ನಮ್ಮ ತೋಟದೊಂದಿಗೆ ತುಲನೆ ಮಾಡುವಂತಹ ಪ್ರಶ್ನೆಯೇ ಬರುವುದಿಲ್ಲ ಸ್ನೇಹಿತರೆ. ನಮ್ಮ ತೋಟದ್ದು ನಮ್ಮದು, ನಮ್ಮ ಕೃಷಿ ನಮ್ಮದು, ನಮ್ಮ ಗಿಡ ಹೇಗಿದ್ದರೂ ನಮಗೆ ಚಂದ. ಇವರು ಇಷ್ಟು ಸರಳವಾಗಿ ನೆಟ್ಟಿದ್ದಾನೆ ಅಂತ ಹೇಳಿದರೆ ನನ್ನಿಂದ ಮಾಹಿತಿಯನ್ನು ಸ್ವಲ್ಪ ತಿಳಿದುಕೊಂಡು ಈ ರೀತಿಯಾಗಿ ಅತ್ಯಂತ ಸರಳವಾಗಿ ನೆಟ್ಟಿದ್ದಾರೆ ಸ್ನೇಹಿತರೆ. ಹಾಗಂತ ಹೇಳಿ ಇದು ದೊಡ್ಡ ದೊಡ್ಡ ಗುಂಡಿ ಮಾಡಿ ನೆಡಬೇಕಂತ ಏನಿಲ್ಲ. ಯಾಕಂತ ಹೇಳಿದರೆ ಇವರು ಇಲ್ಲಿ ದೊಡ್ಡ ದೊಡ್ಡ ಗುಂಡಿಯ ಮಾಡಿದ್ರು, ಅದನ್ನು ಈಗ ಮುಚ್ಚಿದಿವರು. ಯಾಕಂತ ಹೇಳಿದರೆ ಅವರಿಗೆ ಎಲ್ಲ ವಿಷಯದಲ್ಲೂ ಅಡಚಣೆ ಆಗ್ತಿತ್ತು ಈ ಗುಂಡಿಗಳನ್ನು ಮಾಡಿ, ಹಾಗಾಗಿ ಈಗ ಮುಚ್ಚಿದ್ದಾರೆ. ಆದರೆ ಅವರು ಹೇಳಿದ್ದಾರೆ, ಇನ್ನು ಯಾವತ್ತೂ ನಾನು ಕಳೆಯನ್ನು ತೆಗೆಯುವುದಿಲ್ಲ, ಇದು ನನ್ನ ಕೊನೆಯ ಕೆಲಸ ಇದು. ಹಾಗಾಗಿ ಇದೊಂದು ಸಲ ನಾನು ಈ ಗುಂಡಿ ಮಿಚ್ಚ ಮುಚ್ಚಲಿಕ್ಕೆ ಬೇಕಾಗಿ ಹೀಗೆ ಮಾಡಲೇಬೇಕು. ಹಾಗಾಗಿ ಇಲ್ಲಿ ನಿಮಗೆ ಎಲ್ಲ ಕೆಂಪು ಮಣ್ಣು ಕಾಣ್ತದೆ ಸ್ನೇಹಿತರೆ. ಈಗ ಎಲ್ಲಿಯಾದರೂ ಜೋರು ಜೋರು ಮಳೆ ಬರುವ ಸಮಯವೇ, ಬರುವಾಗ ಎಲ್ಲವೂ ಈ ಮೇಲ್ಮಣ್ಣು ಕೊಚ್ಚಿಕೊಂಡು ಕೂಡ ಹೋಗ್ತದೆ. ಹಾಗಾಗಿ ಯಾವುದೇ ಕಾಲಕ್ಕೂ ನಾವು ಆದಷ್ಟು ತೋಟದ ಒಳಗಡೆ ಕೆಲಸ ಕಾರ್ಯಗಳನ್ನು ನಿಲ್ಲಿಸಬೇಕು ಸ್ನೇಹಿತರೆ. ಕೇವಲ ತುಂಬ ಹೆಚ್ಚಿನ ಕೃಷಿಕರು ಗೊಬ್ಬರ ಹಾಕುವಾಗ ಇಷ್ಟು ಕೆಲಸ ಮಾಡಿಯೇ ಮಾಡ್ತಾರೆ ನೋಡಿ. ಮೇಲ್ಮಣ್ಣಿನಲ್ಲಿರುವಂತಹ ಬೇರುಗಳು ತುಂಡಾದ ಕ ಅವಸ್ಥೆಯನ್ನು ನೋಡಿ, ಎಲ್ಲ ಅಡಿಕೆ ಗಿಡದ ಬೇರುಗಳು ನೋಡಿ. ಹೆಚ್ಚಿನ ಎಲ್ಲ ಕೃಷಿಕರು ಗೊಬ್ಬರ ಹಾಕುವಾಗ ಬುಡದಲ್ಲಿರುವಂತಹ ಬೇರುಗಳನ್ನು ತುಂಡು ಮಾಡಿಯೇ ಗೊಬ್ಬರ ಕೊಡೋದು. ಏನಂತ ಹೇಳಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಯಾಕಂತ ಹೇಳಿದರೆ ನೆರೆಕರೆಯವರ ಒಂದು ಕೃಷಿಯನ್ನು ನೋಡಿ ಅವರು ಹೇಗೆ ಮಾಡ್ತಾರೆ ಅಂತ ನೋಡಿ ಹೀಗೆ ಹೊಸ ಹೊಸ ಕೃಷಿಕರು ಇದನ್ನೇ ಮಾಡ್ತಾ ಇರೋದು ನೋಡಿ. ಇಲ್ಲಿ ನೋಡಿ, ಅಡಿಕೆ ಮರದ ಬುಡಕ್ಕೆ ಹೀಗೆ ಮಣ್ಣನ್ನು ಕೊಚ್ಚಿ ಹಾಕಿದ್ದಾರೆ. ಹೀಗೆ ಹಾಕುವಾಗ ಈ ಬುಡದಿಂದ ಈ ಬುಡದಿಂದ ಮುಂದೆ ಬಂದಿರ್ತದೆ ಬೇರುಗಳು ಎಲ್ಲವೂ ಬುಡದಲ್ಲಿಯೇ ತುಂಡಾದರೆ ನಾವು ಬೇರುಗಳನ್ನೇ ತುಂಡರಿಸಿ ಗೊಬ್ಬರ ಕೊಟ್ಟರೆ ಏನು ಪ್ರಯೋಜನ ಅಂತ ನೀವು ಹೇಳಿ. ಇನ್ವೆಸ್ಟ್ಮೆಂಟ್ ಮಾಡ್ತೇವಲ್ಲ ತೋಟಕ್ಕೆ, ಅದನ್ನು ಆದಷ್ಟು ಕಮ್ಮಿ ಮಾಡಿ ನಾವು ಕೃಷಿ ಮಾಡಿದರೆ ಕೃಷಿಯಲ್ಲಿ ಯಶಸ್ಸು ಅಂತೂ ಖಂಡಿತ ಇದ್ದೇ ಇರ್ತದೆ. ಮಾಹಿತಿ ಇಲ್ಲದಿದ್ದರೂ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗಬೇಕಾಗ್ತದೆ. ದಕ್ಷಿಣ ಕನ್ನಡದಲ್ಲಿ ಕಾಫಿಯನ್ನು ನೆಡ್ತಾ ಇದ್ದಾರೆ. ಈ ಕಾಫಿಯನ್ನು ನೆಡುವಾಗ ಆದಷ್ಟು coffee ತಳಿಗಳ ಬಗ್ಗೆ ಅದರ ಮುಂದಿನ ಹಂತ ಹಂತದ ಕೆಲಸ ಕಾರ್ಯಗಳು ತುಂಬ ಇದೆ. ಅದಕ್ಕೆ ಎಲ್ಲ ವಿಷಯಗಳನ್ನು ಸರಿಯಾಗಿ ತಿಳಿದುಕೊಂಡ್ರೆ ಮಾತ್ರ ಅದರ ಒಂದು ಕೃಷಿಯಲ್ಲಿ ಯಶಸ್ಸು ಕಾಣ್ತದೆ. ಇಲ್ಲದಿದ್ದರೆ ಈಗ ಅಡಿಕೆ ಕೃಷಿ ಹಾಗೇನೆ, ಎಲ್ಲರೂ ಅಡಿಕೆ ನೆಟ್ಟರೂ ಕೂಡ ಅಡಿಕೆಯ ಬಗ್ಗೆ, ಅಡಿಕೆ ಕೃಷಿಯ ಬಗ್ಗೆ ಮಾಹಿತಿ ಯಾರಲ್ಲೂ ಕೇಳಿದರೂ ಅವರಿಗೆ ಅರ್ಧದಷ್ಟು ವಿಷಯ ಗೊತ್ತಿಲ್ಲ. ಹಾಗಾಗಿ ಅಡಿಕೆ ಕೃಷಿಯಲ್ಲೂ ಹೆಚ್ಚಿನ ಕೃಷಿಕರು ವೈಫಲ್ಯವನ್ನು ಕಾಣ್ತಾ ಇದ್ದಾರೆ ಸ್ನೇಹಿತರೆ. ಅಡಿಕೆಗೆ ಐನೂರರ ಗಡಿ ದಾಟಿದ್ರೂ ಒಂದು ಕೆ ಜಿ ಅಡಿಕೆಗೆ ಹಣ ಯಾರು ಖುಷಿಯಿಂದಿಲ್ಲ. ಯಾಕಂತ ಹೇಳಿದರೆ ರೋಗ ಬಾಧೆ, ಇಳುವರಿ ಕುಸಿತ. ನೋಡಿ ಲೆಕ್ಕದಲ್ಲಿ ಈಗ ಇದರಲ್ಲಿ ಅತ್ಯಧಿಕ ಇಳುವರಿ ಬರಬೇಕಿತ್ತು. ಇವರು ಬೇಕಾದಷ್ಟು ಗೊಬ್ಬರ ಕೊಡ್ತಾ ಇದ್ದಾರೆ, ಎಲ್ಲ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ, ಆದರೂ ನಿರೀಕ್ಷಿತ ಇಳುವರಿ ಇಲ್ಲ. ಇಲ್ಲಿ ಯಾವುದು ವೈಫಲ್ಯವನ್ನು ಕಂಡಿರಬಹುದು? ನನ್ನ ಒಂದು ದೃಷ್ಟಿಕೋನದಲ್ಲಿ ನೋಡೋದಾದರೆ ಇಲ್ಲಿ ಇವರು ಬಿತ್ತನೆ ಬೀಜದಿಂದ ವೈಫಲ್ಯವನ್ನು ಕಂಡಿರಬಹುದು ಅಂತ ನಂಗೆ ಅನಿಸ್ತದೆ ಮೊದಲನೇ ನೋಟಕ್ಕೆ. ಹಾಗಂತ ಅದೇ ಒಂದು ಕಾರಣ ಅಂತಲ್ಲ, ವಿವಿಧ ರೀತಿಯ ಕೆಲಸ ಕಾರ್ಯಗಳನ್ನು ನಾವು ಮಾಡಿ ಪ್ರತಿ ಸಲನೂ ಬೇರನ್ನು ತುಂಡು ಮಾಡಿ ಅಥವಾ ರಾಸಾಯನಿಕ ಗೊಬ್ಬರವನ್ನು ಕೊಟ್ಟು ಅಥವಾ ರಾಸಾಯನಿಕ ಮದ್ದನ್ನು ಹೊಡೆದು ಬೇರೆ ಬೇರೆ ಕಾರಣಗಳಿಂದಲೂ ಇಳುವರಿ ಕುಸಿತ ಆಗ್ತದೆ. ಅಷ್ಟೇ ಅಲ್ಲದೆ ಕೆಲವು ಸಲ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ವಾತಾವರಣದ ಏರುಪೇರು ಕೂಡ ಒಂದು ಕಾರಣ ಆಗ್ತದೆ. ಹಾಗಾಗಿ ಇದರ ಬಗ್ಗೆ ನಾವು ಚಿಂತೆ ಮಾಡುವಂತಹ ಅಗತ್ಯ ಇಲ್ಲ. ನಾವು ಮಾಡಬೇಕಾದೇನು ಅಂತೇಳಿದರೆ ನಮ್ಮ ಭೂಮಿಯಲ್ಲಿರುವಂತಹ, ಮಣ್ಣಿನಲ್ಲಿರುವಂತಹ ಕೆಲಸ ಕಾರ್ಯಗಳನ್ನು ನಾವೀಗೆಲ್ಲ ಮಾಡ್ತೇವಲ್ಲ, ಅದನ್ನೆಲ್ಲ ಕಮ್ಮಿ ಮಾಡಿ ನೈಸರ್ಗಿಕವಾಗಿ ಕೃಷಿಯನ್ನು ಮಾಡ್ತಾ ಹೋದರೆ ನಮಗೆ ಇಳುವರಿ ಕಮ್ಮಿ ಇದ್ದರೂ ರೋಗಬಾಧೆ ಇದ್ದರೂ ಕೂಡ ನಾವೇನು ದೊಡ್ಡ ಚಿಂತೆ ಮಾಡುವಂಥ ಪ್ರಶ್ನೆ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.